ಬ್ರಾಹ್ಮಣ ಸಂಘಟನೆಗೆ ಮತ್ತು ಬ್ರಾಹ್ಮಣ್ಯದ ಸಂಕೇತವಾದಂಥ ಅವರ ಉಡುಗೆ ತೊಡುಗೆ, ಅವರ ನಡವಳಿಕೆಗಳು ಸೂಕ್ತವಾಗಿದೆ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ಜೊತೆಯಲ್ಲಿ ವೇದ ಬ್ರಾಹ್ಮಣರ ಅತಿ ಮುಖ್ಯವಾದಂತಹ ಒಂದು ಸಂಸ್ಕಾರ ಅವರಲ್ಲಿದೆ ಮತ್ತು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ತನ್ನ ಹೆಸರಿಗೆ ತಕ್ಕಂತೆ ನಡೆಯಬೇಕಾದಂಥ ಒಂದು ಸುಸಂದರ್ಭದಲ್ಲಿ ಉತ್ತಮವಾದಂಥ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ ಮತ್ತು ಅವರ ಅದಕ್ಕೆ ಚಾಲನೆಯನ್ನು, ನೇತೃತ್ವದ ಚಾಲನೆಯನ್ನು ವಹಿಸಿರುವಂಥ ಅಶೋಕ್ ಹಾರನಹಳ್ಳಿಯವರು ಕಳೆದ 47 ವರ್ಷಗಳಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಸದಸ್ಯತ್ವ 45,000ಗಳಷ್ಟಿದ್ದದ್ದನ್ನು 67,000ಕ್ಕೆ ಕೇವಲ 3.5 ವರ್ಷದಲ್ಲಿ ವಿಸ್ತರಿಸಿದಂಥ ಖ್ಯಾತಿ ಇವತ್ತು ಅಶೋಕ್ ಹಾರನಹಳ್ಳಿ ಅವರಿಗೆ ತಲುಪಬೇಕಾಗಿದೆ.
ರಾಜ್ಯದ ಪ್ರತಿಷ್ಠಿತ ಸಂಸ್ಥೆಯಾದಂಥ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆ ಏಪ್ರಿಲ್ 13ರಂದು ನಡೀತಾ ಇದೆ. ಇದು ಬೈಲಾ ತಿದ್ದುಪಡಿ ಆದ ಮೇಲೆ ಪ್ರತಿ ವರ್ಷ ಹಿಂದೆ 3 ವರ್ಷಕ್ಕೊಮ್ಮೆ ಚುನಾವಣೆ ನಡೀತಾ ಇತ್ತು. ಇದು ತಕ್ಷಣ ಆದರೆ ಮಹಾಸಭಾಗೆ ಹೊರೆ ಆಗುತ್ತೆ, ಖರ್ಚು ವೆಚ್ಚಗಳೆಲ್ಲ ತೊಂದರೆ ಆಗುತ್ತೆ ಅನ್ನೋ ದೃಷ್ಟಿಯಿಂದ ನಮ್ಮ ಹಿಂದಿನ ಅಧ್ಯಕ್ಷರಾದಂಥ ಅಶೋಕ್ ಹಾರನಹಳ್ಳಿಯವರು ನೂತನವಾದ ಬೈಲವನ್ನು ತಿದ್ದುಪಡಿ ಮಾಡಿ 5 ವರ್ಷಕ್ಕೊಮ್ಮೆ ಚುನಾವಣೆ ನಡೆಸುವುದು ಸೂಕ್ತ ಅಂತ ಮಾಡಿ, ಅದರಂತೆಯೇ ನಾವು ಈಗ ಈ ನಾಳೆ ನಡೆಯತಕ್ಕಂಥ ಏಪ್ರಿಲ್ 13ರಂದು ಚುನಾವಣೆ 5 ವರ್ಷಗಳ ಕಾಲ ನಡೆಯುವಂಥ ಚುನಾವಣೆಗೆ ನಾವೆಲ್ಲ ಸಿದ್ಧತೆ ಮಾಡಿಕೊಂಡಿದ್ದೇವೆ. ಹಾಗೆ ಅದರೊಳಗೆ ನಾವು ಇಡೀ ರಾಜ್ಯದ ಪ್ರತಿ ಜಿಲ್ಲೆಯ ಪ್ರತಿನಿಧಿಗಳನ್ನು ಸಹಿತ ಸೇರಿಸ್ಕೊಳ್ಬೇಕು. ತಾಲೂಕು ಮಟ್ಟ ಮತ್ತು ಜಿಲ್ಲಾ ಮಟ್ಟದ ಸಮಸ್ಯೆಗಳನ್ನು ನಾವು ಕೇಳಬೇಕಾದ್ರೆ ಅಲ್ಲಿ ನಮ್ಮ ಕೇಂದ್ರದ ಪ್ರತಿನಿಧಿಗಳು ಅಂತ ಒಬ್ಬರಿದ್ದರೆ ಅದು ಸೂಕ್ತವಾಗಿರುತ್ತೆ. ಅದಕ್ಕೋಸ್ಕರ ತಿದ್ದುಪಡಿ ಆದ ಮೇಲೆ ಜಿಲ್ಲಾ ಕೇಂದ್ರಗಳಿಗೆ ಪ್ರತಿನಿಧಿಗಳ ಆಯ್ಕೆಯೂ ಸಹ ಈ ವರ್ಷದಿಂದ 31 ಜಿಲ್ಲಾ ಪ್ರತಿನಿಧಿಗಳನ್ನು ನಾವು ಆಯ್ಕೆ ಮಾಡಬೇಕು ಅಂತ ಅವರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಿದ್ದಾರೆ. ಈಗಾಗಲೇ ಚುನಾವಣೆಯಲ್ಲಿ ನಮ್ಮ ಅಶೋಕ್ ಹಾರನಹಳ್ಳಿ ಮತ್ತು ಭಾನುಪ್ರಕಾಶ್ ಬೆಂಬಲಿತ ಅಭ್ಯರ್ಥಿಗಳು ಈಗಾಗಲೇ 9 ಜನ ನಮ್ಮಲ್ಲಿ ಗೆದ್ದು ಯುನಾನಿಮಸ್ ಆಗಿ ಆಯ್ಕೆಯಾಗಿದ್ದಾರೆ. ಹೀಗೆ ಸಂಸ್ಥೆಯ ಚುನಾವಣೆ ಸಾಯಂಕಾಲ 4 ಗಂಟೆವರೆಗೂ ಸಹ ನಡೆಯುತ್ತೆ. ಈ ಪ್ರತಿಷ್ಠಿತ ಚುನಾವಣೆಯಲ್ಲಿ ಸುಮಾರು ಕರ್ನಾಟಕದಾದ್ಯಂತ 68,000 ಮತದಾರರು ಇದರಲ್ಲಿದ್ದಾರೆ. ಅದರಲ್ಲಿ ಬೆಂಗಳೂರು ನಮಗೆ ವಿಶೇಷವಾದಂಥ ಪ್ರಾತಿನಿಧ್ಯ ತೆಗೆದುಕೊಳ್ತಾ ಇದೆ. ಏಕೆಂದರೆ ಅದರಲ್ಲಿ 34,000ಕ್ಕೂ ಮತದಾರರು ಬೆಂಗಳೂರಿನಲ್ಲೇ ಇದ್ದಾರೆ. ಅದಕ್ಕೆ ಅದನ್ನು 8 ವಿಧಾನಸಭಾ ಕ್ಷೇತ್ರ ಹೇಗೆ ನಮಗೆಯೋ ಅದೇ ರೀತಿ ದಕ್ಷಿಣ, ಉತ್ತರ, ಸೆಂಟ್ರಲ್ ಅಂತ ಭಾಗಗಳನ್ನು ಮಾಡಿ ದಕ್ಷಿಣದಲ್ಲಿ 4 ಅಭ್ಯರ್ಥಿಗಳು ಮತ್ತು ಮಧ್ಯಭಾಗದಲ್ಲಿ 2 ಅಭ್ಯರ್ಥಿಗಳು, ಉತ್ತರದಲ್ಲಿ 2 ಅಭ್ಯರ್ಥಿಗಳನ್ನು ನಿಲ್ಲಿಸುವಂತೆ ನಾವೆಲ್ಲವೂ ಸಹಿತ ಇಲ್ಲಿ ವ್ಯವಸ್ಥೆ ಮಾಡಿದ್ದೇವೆ. ನಾನು ಅಧ್ಯಕ್ಷ ಚುನಾವಣೆಗೆ ಸ್ಪರ್ಧೆ ತೀರ್ಮಾನ ಮಾಡಿದ್ದೇನೆ ಕೇವಲ ಒಂದು ತಿಂಗಳಿಂದ ಮಾತ್ರ. ತಕ್ಷಣವೇ ನಮ್ಮ ಹಿರಿಯರಾದಂಥ ಹಿಂದಿನ ಅಧ್ಯಕ್ಷರು ಅಶೋಕ್ ಹಾರನಹಳ್ಳಿಯವರು ಮಾರ್ಗದರ್ಶನದಂತೆ ಕರ್ನಾಟಕ ರಾಜ್ಯ ಪ್ರವಾಸವನ್ನು ಈಗಾಗಲೇ ಒಂದು ತಿಂಗಳಲ್ಲಿ 2 ಸಲ ಮಾಡ್ಕೊಂಡು ಬಂದಿದ್ದೇನೆ. ಬೀದರ್ನಿಂದ ಚಾಮರಾಜನಗರವರೆಗೂ ಜಿಲ್ಲಾ ಕೇಂದ್ರಗಳನ್ನು ಮುಟ್ಟಿ ಅಲ್ಲಿನ ಸಭಾ ಅಧ್ಯಕ್ಷರುಗಳ ಜೊತೆ ಅಲ್ಲಿ ವಿಪ್ರ ಸಮುದಾಯದ ಮಾತುಗಳನ್ನಾಡಿ ಚುನಾವಣಾ ಪ್ರಚಾರವನ್ನು ಮಾಡ್ತಾ ಇವತ್ತಾಗಲೇ ಬೆಂಗಳೂರು ಮಹಾನಗರದಲ್ಲಿ ನಾವೆಲ್ಲವನ್ನು ಮಾಡ್ತಾ ಇದ್ದೇವೆ. ಆದ್ದರಿಂದ ತಾವುಗಳೆಲ್ಲ ನಾವು ಇವು ನಮ್ಮ ಧ್ಯೇಯೋದ್ದೇಶಗಳು ಅನೇಕ ಇಟ್ಕೊಂಡಿದ್ದೇವೆ. ನಮ್ಮ ಅಧ್ಯಕ್ಷರು ಪ್ರಾರಂಭದಲ್ಲೇ ಅವರು 3 ವರ್ಷದ ಅಧ್ಯಕ್ಷ ಸ್ಥಾನಕ್ಕೆ ಬಂದಾಗ ಮಾಡಿದಂಥ ಮೊದಲನೇ ಕೆಲಸವೇ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಂಘದ ಧ್ಯೇಯೋದ್ದೇಶದ 3 ಕೆಲಸಗಳಿದೆ. ಸಂಘಟನೆ, ಸ್ವಾವಲಂಬನೆ, ಸಂಸ್ಕಾರ ಅನ್ನತಕ್ಕಂಥದ್ದಿದೆ. ಅದೇ ರೀತಿ ಸಂಘಟನೆಗೆ ಒತ್ತು ಕೊಡಬೇಕು. ಇಡೀ ನಮ್ಮ ಕರ್ನಾಟಕದಲ್ಲಿ ನಮಗೆ ತಿಳಿದಾಗ 45 ಲಕ್ಷಕ್ಕೂ ಹೆಚ್ಚು ಬ್ರಾಹ್ಮಣರಿದ್ದಾರೆ. ನಮ್ಮಲ್ಲಿ ಈಗಿರ್ತಕ್ಕಂಥದ್ದು ಕೇವಲ 68,000 ಮಾತ್ರ ನಮಗೆ ಮೆಂಬರ್ ಆಗಿದ್ದಾರೆ. ಇದು ಯಾಕೆ ಅಂದರೆ ಸಂಘಟನೆಗೋಸ್ಕರ ಮೊದಲನೇ ವರ್ಷ ನಾವು ಇಡೀ ಚುನಾವಣೆಯಲ್ಲಿ ನಮ್ಮ ಎಲ್ಲರೂ, ನಾನು ಮತ್ತು ನನ್ನ ಸಹೋದ್ಯೋಗಿಗಳು, ಜಿಲ್ಲಾ ಪ್ರತಿನಿಧಿಗಳು ಗೆದ್ದು ಬಂದರೆ ಮೊದಲನೇ ವರ್ಷ ಕನಿಷ್ಠ ಪಕ್ಷ ನಾವು ರಾಜ್ಯಾದ್ಯಂತ 5 ಲಕ್ಷಕ್ಕೂ ಹೆಚ್ಚು ನಾವು ಸದಸ್ಯರನ್ನು ಮಾಡುವಂಥ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೇವೆ. ನಂತರ ನಮ್ಮ ಸಭಾ ಪ್ರಾರಂಭವಾಗಿ 50 ವರ್ಷಗಳ ಮುನ್ನಡೆದು ಸುವರ್ಣ ಸಂಭ್ರಮವನ್ನು ಸಹ ಈಗಾಗಲೇ ನಾವು ಅರಮನೆ ಮೈದಾನದಲ್ಲಿ ಬೃಹತ್ ಕಾರ್ಯಕ್ರಮ ಮಾಡಿದ್ದೇವೆ. ಅದರಲ್ಲಿ ನಾವು ವಿಶೇಷವಾಗಿ ಸುವರ್ಣ ಸಂಭ್ರಮದ ಅಂಗವಾಗಿ ಅಲ್ಲೊಂದು ಸಂಕಲ್ಪವನ್ನು ಮಾಡಿ ಸುವರ್ಣ ಭವನ ನಿರ್ಮಾಣ ಮಾಡಬೇಕು ಅಂತ ಶೃಂಗೇರಿಯ ಶ್ರೀ ಶ್ರೀ ವಿಧುಶೇಖರ ಭಾರತಿಗಳ ಅಮೃತ ಹಸ್ತರಿಂದ ನಾಮ ಫಲಕವನ್ನು ಸಹಿತ ನಾವು ಅವತ್ತು ಬಿಡುಗಡೆ ಮಾಡಿ ಪೂಜೆ ಮಾಡಿಸಿದ್ದೇವೆ. ನಂತರ ನಮ್ಮ ಧ್ಯೇಯೋದ್ದೇಶಗಳನ್ನು ಸಂಕಲ್ಪ ಪತ್ರ ಅಂತ ನಾನೊಂದು ಬಿಡುಗಡೆ ಮಾಡಿಕೊಂಡಿದ್ದೇನೆ. ಅದರಲ್ಲಿ ವಿಶೇಷವಾಗಿ ಧಾರ್ಮಿಕ ವಿಜಯ ಅಂತ ಅನೇಕ ಮಠ ಮಂದಿರಗಳು, ದೇವಸ್ಥಾನಗಳು ವಿಶೇಷವಾಗಿ ದುಸ್ಥಿತಿಯಲ್ಲಿದೆ. ಅದನ್ನು ಸಂರಕ್ಷಣೆ ಮಾಡಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ.
ಯಾಕೆ ಅಂದರೆ ಇಡೀ ರಾಜ್ಯದಲ್ಲಿ ಇರತಕ್ಕಂಥ ದೇವಾಲಯಗಳಲ್ಲಿ ಕೇವಲ 2 ರೂಪಾಯಿ 10 ರೂಪಾಯಿ ಪೂಜೆಗಳನ್ನು ತೆಗೆದುಕೊಳ್ತಾ ದೇವಸ್ಥಾನಗಳು ಇನ್ನೂ ಇವೆ. ಅವರಿಗೆಲ್ಲ ವಿಶೇಷವಾಗಿ ಸಹಾಯ ಮಾಡುವುದು. ಹಾಗೆ ಅಡುಗೆ ಮಾಡುತ್ತಾ ಬೆಳಗ್ಗೆ ಸಂಪಾದನೆ ಮಾಡ್ತಾರೆ, ಸಾಯಂಕಾಲಕ್ಕೆ ಮುಗಿದೋಗ್ತಾರೆ, ಅವರಿಗೆ ನಾನು ವಿಶೇಷ ಯೋಜನೆಗಳನ್ನು ಮಾಡುವುದು. ಮತ್ತು ಅಭಿಜಾತೆ ಅಂತ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಯಾಕೆಂದರೆ ಹೆಣ್ಣು ಮಕ್ಕಳಿಗೆ ವಿಶೇಷವಾದಂಥ ಸವಲತ್ತುಗಳನ್ನ ಮನೆಯಲ್ಲೇ ಕುಳಿತು ಮಾಡುವಂಥ ಯೋಜನೆಗಳನ್ನು ಜಾರಿಗೆ ತರೋದು. ಮತ್ತು ಹಾಗೆ ಸಂಸ್ಕೃತಿ, ನಮ್ಮ ಸಂಘಟನೆ, ಸ್ವಾವಲಂಬನೆ, ಸಂಸ್ಕಾರ ಅಂತಿದೆ. ಸಂಸ್ಕಾರ ಉಳಿಸ್ಬೇಕು. ನಾವೆಲ್ಲ ಋಷಿ ಪರಂಪರೆ ಅಂತ ಹೇಳ್ಕೋತೀವಿ. ನಮ್ಮಲ್ಲಿ ದೇವತಾರ್ಚನೆ, ಪೂಜೆಗಳು, ಯಜ್ಞ ಯಾಗಗಳು, ವೇದಾಧ್ಯಯನಗಳು, ಸಂಸ್ಕೃತ ಪಾಠಶಾಲೆಗಳು ಜಿಲ್ಲಾ ಕೇಂದ್ರಗಳಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ವತಿಯಿಂದಲೇ ನಾವು ತೆಗೆಯುವಂಥ ಅನೇಕ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದೀವಿ. ಹಾಗೆ ಕುಟೀರ ಅನ್ನತಕ್ಕಂಥ ಒಂದು ಕಾರ್ಯಕ್ರಮ ಇದೆ. ಅಂದರೆ ಬಡವರಿಗೆ ಏನೋ ಚಿಕ್ಕ ಪುಟ್ಟ ನಿವೇಶನವನ್ನು ಕೊಡಿಸಿ ಅವರಿಗೆ ನಾವೊಂದು 2.5 ಲಕ್ಷ ದುಡ್ಡನ್ನು ಹಾಕಿ, ದಾನಿಗಳಿಂದ 2.5 ಲಕ್ಷ ದುಡ್ಡನ್ನು ಕೊಟ್ಟು ಅವರಿಗೆ ಚಿಕ್ಕದಾಗಿ ಕುಟೀರ ಅನ್ನತಕ್ಕಂಥ ಮನೆ ನಿರ್ಮಾಣದ ವ್ಯವಸ್ಥೆ, ಗೋಶಾಲೆಗಳು, ಅನ್ನದಾನ ಮಂದಿರಗಳು. ಎಲ್ಲೋದ್ರೂ ಹಿಂದೆ ಯಾತ್ರಾರ್ಥಿಗಳಿಗೆ ಊಟ ಸಿಗ್ತಿತ್ತು. ಇವತ್ತು ನಾವು ಆಶ್ರಯ ಬೇರೆಯವರು ಪಡಿಬೇಕಾಗಿದೆ. ಅದಕ್ಕೋಸ್ಕರ ಆ ಒಂದು ಅನ್ನದಾನದ ಕೇಂದ್ರಗಳನ್ನು ಮಾಡಬೇಕು. ಶಿಕ್ಷಣ ನಮಗೆ ಬಹಳ ವಿಶೇಷವಾಗಿ ಅಂದರೆ ಶಿಕ್ಷಣಗಳು ನಾವೆಲ್ಲ ಮೆಕಾಲೆ ಸಿಸ್ಟಮಲ್ಲಿ ನಾವು ಆ ಶಿಕ್ಷಣವನ್ನು ಇಂಗ್ಲೀಷ್ ಶಿಕ್ಷಣ ಮಾತ್ರ ಓದ್ತಾ ಇದ್ದೇವೆ. ಧಾರ್ಮಿಕ ಶಿಕ್ಷಣವನ್ನು ಬರತಕ್ಕಂಥ ಸಂಸ್ಕೃತ, ವೇದಾಧ್ಯಯನ, ಎಲ್ಲ ಲಿಪಿಗಳ ಸಂರಕ್ಷಣೆಗಳಾಗಬೇಕು, ಗ್ರಂಥಾಕ್ಷರಗಳ ಅಧ್ಯಯನ ಆಗಬೇಕು. ಇವೆಲ್ಲವೂ ಸಹಿತ ಅಖಿಲ ಕರ್ನಾಟಕದ ಬ್ರಾಹ್ಮಣದ ಧ್ಯೇಯೋದ್ದೇಶವಾಗಿದೆ. ಹಾಗೆ ಅನೇಕ ಓಲೆಗರಿ ಹಸ್ತಪ್ರತಿಗಳು, ಅಭಿಯಾನಗಳು, ಇವನ್ನೆಲ್ಲ ನಾವು ಸಂರಕ್ಷಣೆ ಮಾಡಬೇಕು. ನಮ್ಮ ಹಿರಿಯರ ಮನೆಯಲ್ಲಿ ಬೇಕಾದಷ್ಟು ಇವೆಲ್ಲ ಇದೆ. ಇದೆಲ್ಲ ಅಧ್ಯಯನ ಮಾಡುವುದು. ಆರೋಗ್ಯಕ್ಕೆ ಜಾಸ್ತಿ ಒತ್ತು ಕೊಟ್ಟಿದ್ದೇವೆ. ಆಗಲೇ ನಮ್ಮ ಅಧ್ಯಕ್ಷರು ಕಳೆದ ವರ್ಷ ಆಗಲೇ ಅನೇಕ ಹಾಸ್ಪಿಟಲ್ಗಳ ಅವರ ಶಿಷ್ಯರೇ ಇದ್ದಾರೆ. ಅವರ ಹತ್ರ ಎಲ್ಲ ಮಾತಾಡಿದ್ದೀವಿ. ನಾವು 10, 20, 30% ಡಿಸ್ಕೌಂಟ್ ತಗೊಂಡು ಯಾರು ಬಡ ಬ್ರಾಹ್ಮಣರಿದ್ದಾರೆ ಅವರಿಗೆಲ್ಲ ಡಿಸ್ಕೌಂಟ್ನಲ್ಲಿ ಔಷಧಿಗಳನ್ನು, ಆಪರೇಷನ್ಗಳನ್ನು ಮಾಡುವಂಥ ವಿಧಾನಗಳನ್ನು ಇಟ್ಕೊಂಡಿದ್ದೀವಿ. ಹಾಗೆ ಅನೇಕ ಸಂಸ್ಥೆಗಳನ್ನು ಒಡನಾಟವನ್ನು ಇಟ್ಕೊಂಡಿದ್ದೇವೆ. ಬರೀ ವೇದ ಪೂಜೆ ಪುರಸ್ಕಾರ ಒಂದೇ ಅಲ್ಲ, ಬೇರೆ ನಮ್ಮಲ್ಲಿ ಓದಿರಂಥ ವಿದ್ಯಾರ್ಥಿಗಳಿಗೆ ಅವರು ಏನು ಓದಿರ್ತಕ್ಕ ತಕ್ಕನಾಗಿ ಬೇರೆ ಬೇರೆ ಕೆಲಸ ಕಾರ್ಯಗಳಲ್ಲಿ ನಾವು ಅವರಿಗೆ ಬೇಕಾದಂಥ ಸಂಸ್ಥೆಗಳಿದೆ ನಮಗಾಗಲೇ ಒಡನಾಟದಲ್ಲಿ. ಅವನ್ನೆಲ್ಲ ಮೀಟಿಂಗ್ ಕರೆದು ಒಂದು ಮಾತಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಅವರ ಕೆಲಸ ಕಾರ್ಯಗಳನ್ನು ಹೇಗೆ ತರ್ಬೋದು, ದಾನಿಗಳಿಂದ ಹೇಗೆ ಹಣವನ್ನು ಸಂಗ್ರಹ ಮಾಡ್ಬೋದು. ಯಾಕೆ ಅಂದರೆ ನಾವು ಸಂಕಲ್ಪ ಪತ್ರ ಅಂತ ಮಾಡಿದ್ವಿ. ನಮ್ಗೆ ಅನುದಾನ ಇರೋದಿಲ್ಲ, ಸರ್ಕಾರ ನಮಗೆ ದುಡ್ಡು ಕೊಡೋದಿಲ್ಲ. ದಾನಿಗಳಿಂದ ಬರತಕ್ಕಂಥ ಹಣದಲ್ಲಿ ನಾವು ಸಹಾಯ ಮಾಡುವ ಪೆನ್ಷನ್ ಸ್ಕೀಮ್ ಅಂದರೆ ಈಗಾಗಲೇ ನಾವು 450 ಜನದ ಮೇಲೆ ಪೆನ್ಷನ್ನ ರಾಜ್ಯಾದ್ಯಂತ ಕೊಡ್ತಾ ಇದ್ದೀವಿ. ಅಬಲರಿಗೆ ನಾವು ಪೆನ್ಷನ್ಗಳನ್ನು ಕೊಡ್ತಾ ಇದ್ದೀವಿ. ಮತ್ತು ನಮ್ಮದೇ ಒಂದು ಮಹಿಳಾ ಹಾಸ್ಟೆಲ್ ವಸತಿ ಗೃಹ ಇದೆ, ಅದನ್ನು ಸಹಿತ ಸುಸಜ್ಜಿತವಾಗಿ ನಾವು ನೋಡ್ಕೊಳ್ತಾ ಇದ್ದೀವಿ. ಮಹಿಳೆಯರ ರಕ್ಷಣೆ ಆಗಬೇಕು. ಹೀಗೆ ಅನೇಕ ಯೋಜನೆಗಳನ್ನು ಸಂಗಮ ಅಂತ ನಮ್ಮ ಬ್ರಾಹ್ಮಣರಲ್ಲಿ ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ ಅಂತ ನಮ್ಮಲ್ಲಿ ಮೂರು ವಿಶೇಷವಾಗಿದೆ. ಶೈವ, ವೈಷ್ಣವ, ಶ್ರೀ ವೈಷ್ಣವ ಮೂರೂ ಜನರು ನಾವು ಒಗ್ಗೂಡಬೇಕು, ನಾವೆಲ್ಲರೂ ಸೇರಿಸ್ಕೊಂಡು ಸಹಬಾಳ್ವೆ ಆಗಬೇಕು. ನಮ್ಮಲ್ಲಿ ಮದುವೆ ವ್ಯವಹಾರಗಳಿಗೆ ಇಡೀ ಕರ್ನಾಟಕದಾದ್ಯಂತ ನಾವು ಒಗ್ಗೂಡಬೇಕು ಅನ್ನತಕ್ಕಂಥ ಕಾರ್ಯಕ್ರಮಗಳನ್ನು ಈ ಹಾಕ್ಕೊಂಡಿದ್ದೀವಿ. ವಧುವರ ಅನ್ವೇಷಣೆಯನ್ನು ಹಾಕ್ಕೊಂಡಿದ್ದೀವಿ. ಹಾಗೆ ಚಿಕ್ಕ ಪುಟ್ಟ ಸಹಕಾರ ಸಂಸ್ಥೆಗಳು ಅನ್ನತಕ್ಕಂಥದ್ದನ್ನು ಎಲ್ಲ ಹಾಕ್ಕೊಂಡಿದ್ದೀವಿ. ಇವೆಲ್ಲ ನಾವು ಸಹಿತ ಮುಂದಿನ ಚುನಾವಣೆಯಲ್ಲಿ ನಾಳೆ ಬರತಕ್ಕಂಥ 13ನೇ ತಾರೀಕು ನಾನು ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿಯಾಗಿ ನನ್ನ ನಂಬರ್ 1 ಇಡೀ ರಾಜ್ಯಾದ್ಯಂತ ನನಗೆ 1, ಮತ್ತು ನನ್ನ ಜೊತೆ ಈಗಾಗಲೇ 31 ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳು ನಿಂತಿದ್ದಾರೆ. ಅದರಲ್ಲಿ ಈಗ 21 ಕ್ಷೇತ್ರದ ಮಾತ್ರ ಇವ ಬಾಕಿಯವರು 9 ಜನ, 11 ಜನ ಆಯ್ಕೆಯಾಗಿ 9 ಜನ ನಮ್ಮವರೇ ಆಗಿದ್ದಾರೆ. ಹಾಗೆ ಅವರಿಗೆಲ್ಲವೂ ಸಹಿತ ಆಯ್ಕೆ ಮಾಡಿಕೊಡುವ ಪ್ರಕ್ರಿಯೆ ನಾಳೆ 13ನೇ ತಾರೀಕು ನಡೀತಾ ಇದೆ. ಆದ್ದರಿಂದ ತಮ್ಮ ಮೂಲಕ ಅವರೆಲ್ಲರನ್ನೂ ಪ್ರಾರ್ಥನೆ ಮಾಡಿಕೊಳ್ತಿದ್ದೇನೆ. ನಾನು ವೈದಿಕ ಪಂಡಿತರು ಒಬ್ಬರು ಈ ಸಲ 50 ವರ್ಷಗಳ ಇತಿಹಾಸದಲ್ಲಿ ನಮ್ಮ ಬ್ರಾಹ್ಮಣ ಸಂಘಕ್ಕೆ ಮಾಸ್ಟರ್ ಹಿರಣ್ಯನು ಪ್ರಾರಂಭ ಮಾಡಿ ಅನೇಕ ಜನರು ಡಾಕ್ಟರ್ಗಳಾಗಿದ್ದರು, ಇಂಜಿನಿಯರ್ ಆಗಿದ್ದರು, ಕಾರ್ಪೊರೇಟರ್ ಸೆಕ್ಷನ್ ಅವರಾಗಿದ್ದರು, ಎಲ್ಲರೂ ಅದರಲ್ಲಿ ಅಧ್ಯಕ್ಷ ಸ್ಥಾನ ಅಲಂಕಾರ ಮಾಡಿದ್ದಾರೆ. ಆದರೆ ಪ್ರಪ್ರಥಮವಾಗಿ ವೈದಿಕರು ವೇದಾಧ್ಯಯನ ಮಾಡಿದ ಒಬ್ಬ ಪಂಡಿತರು ಇವತ್ತು ಆ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದೀವಿ. ಆದ್ದರಿಂದ ತಮ್ಮೆಲ್ಲರ ಮತವನ್ನು ಕೊಟ್ಟು ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಇದನ್ನು.
ಸಂಘಟನೆಯನ್ನು ಮಾಡಿದ್ದೀನಿ. ಈಗ ಮತ್ತೆ ಅಧ್ಯಕ್ಷರಾಗುವ ಒಂದು ಸನ್ನಿವೇಶದಲ್ಲಿ ಒಬ್ಬನೇ ಆದಂಥ ವ್ಯಕ್ತಿ ಯಾವುದೇ ಒಂದು ಹುದ್ದೆಗೆ ಅಂಟುಕೋಬಾರ್ದು ಅನ್ನೋ ದೃಷ್ಟಿಯಲ್ಲಿ ನಾನು ಚುನಾವಣೆಗೆ ನಿಲ್ತಾ ಇಲ್ಲ. ಅತ್ಯಂತ ಸೂಕ್ತವಾದಂಥ ವ್ಯಕ್ತಿಗೆ ಬೆಂಬಲವನ್ನು ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ಭಾನುಪ್ರಕಾಶ್ ಶರ್ಮಾ ಅವರು ಶ್ರೀರಂಗಪಟ್ಟಣದಲ್ಲಿ ಎಲ್ಲ ಸಮುದಾಯಗಳನ್ನು ಒಟ್ಟುಗೂಡಿಸಿ ಅನೇಕ ಸಾಮಾಜಿಕ ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಅದಲ್ಲದೆ ಬೆಂಗಳೂರಿನಿಂದ ಹೊರಗಿರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನು ತಂದು ಈ ಬ್ರಾಹ್ಮಣ ಸಂಘಟನೆಗೆ ಜವಾಬ್ದಾರಿ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಅವರನ್ನು ನಾವು ಅಧ್ಯಕ್ಷ ಸ್ಥಾನಕ್ಕೆ ನಿಲ್ಲಿಸಿದ್ದೀವಿ. ನಿಮ್ಮ ಮೂಲಕ ನಾವು ಕೇಳ್ಕೊಳ್ಳೋದೇನು ಅಂತ ಹೇಳಿದ್ರೆ, 3 ವರ್ಷ ನಾನು ನನ್ನ ಅವಧಿಯಲ್ಲಿ ಬೇಕಾದಷ್ಟು ಸಂಘಟನೆಯ ಕೆಲಸವನ್ನು ಮಾಡಿದ್ದೀನಿ. ವಿಪ್ರ ಮಹಿಳೆಯರ ಸಂಘಟನೆಯನ್ನು ಮಾಡಿದ್ದೀನಿ. ಸಣ್ಣ ಸಣ್ಣ ಕೆಲಸ ಮಾಡ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಸಹಾಯ ಮಾಡೋದು, ಚಟ್ನಿ ಪುಡಿ ಮೆಣಸಿನ ಪುಡಿ ಕೆಲಸವನ್ನು ಮಾಡ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಸಾಲ ಕೊಡ್ತಕ್ಕಂಥ ಯೋಜನೆಯನ್ನು ಮಾಡಿದ್ದೀನಿ. ವ್ಯಾಪಾರಿ ವ್ಯವಸ್ಥೆಯಲ್ಲಿರ್ತಕ್ಕಂಥವ್ರನ್ನು ಸಂಘಟನೆ ಮಾಡಿದ್ದೀವಿ. ಅದಲ್ಲದೆ ನಾವು ಒಂದು ಬೃಹತ್ ಮಹಿಳಾ ಸಮಾವೇಶವನ್ನು ಮಾಡಿದ್ವಿ. ಎಲ್ಲ ರಾಜಕೀಯ ಪಕ್ಷಗಳ ಒಂದು ಸಹಕಾರದಿಂದ ಬಹಳ ದೊಡ್ಡ ಒಂದು ವಿಪ್ರ ಸಮಾವೇಶವನ್ನು ಮಾಡಿದ್ವಿ. ಇದರಿಂದ ಎಲ್ಲರಲ್ಲೂ ಸಹ ನಮಗೆ ಕಷ್ಟಕ್ಕೆ ಯಾರಾದರೂ ಒಬ್ಬರು ಆಗ್ತಾರೆ ಅನ್ನೋ ಒಂದು ಮನೋಭಾವ ಜನರಲ್ಲಿ ಮೂಡಿದೆ. ಅನೇಕ ಯೋಜನೆಗಳನ್ನು ಹಾಕ್ಕೊಂಡಂಥ ಯೋಜನೆಗಳನ್ನ ಇವತ್ತಿನ ದಿನ ಶಿಕ್ಷಣ ಮತ್ತು ಆರೋಗ್ಯ ಈ ಕ್ಷೇತ್ರದಲ್ಲಿ ಅನೇಕ ಬ್ರಾಹ್ಮಣ ಕುಟುಂಬದವರು ಬಹಳ ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಆ ದೃಷ್ಟಿಯಲ್ಲಿ ನಾವು ಅನೇಕ ಯೋಜನೆಗಳನ್ನು ಹಾಕ್ಕೊಂಡಿರೋದ್ರಿಂದ ಈ ಯೋಜನೆಗಳನ್ನು ಜಾರಿಗೊಳಿಸಬೇಕಾದಂಥ ಸೂಕ್ತವಾದಂಥ ವ್ಯಕ್ತಿ, ಸಮರ್ಥವಾದವರು, ಅನೇಕ ವಿದ್ಯಾಕ್ಷೇತ್ರದಲ್ಲಾಗಲಿ ವೇದ ವೈದಿಕ ಮಾರ್ಗದಲ್ಲಾಗಲಿ ನಿಷ್ಣಾತರಾದಂಥ ಭಾನುಪ್ರಕಾಶ್ ಶರ್ಮಾ ಅವರು ಉತ್ತಮವಾದಂಥ ವ್ಯಕ್ತಿ. ಅವರಿಗೆ ನಾವು ರಾಜ್ಯಾದ್ಯಂತ ಮತವನ್ನು ನೀಡಿ ಜಯಶೀಲರನ್ನಾಗಿ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಇಲ್ಲಿ ನಿಮ್ಮ ಮೂಲಕ ಒಂದು ಮನವಿಯನ್ನು ನಾವು ಮಾಡ್ತಾ ಇದ್ದೀವಿ. ಕೆಲವು ವ್ಯಕ್ತಿಗಳು ನಮ್ಮ ಬ್ರಾಹ್ಮಣ ಸಮಾಜದಲ್ಲಿ ಬಹಳ ಹಿಂದಿನಿಂದ ಅದೇ ಸಂಘಟನೆಯಲ್ಲಿ ತೊಡಗಿದ್ದಾರೆ. ನಾನು ಹೊಸ ಹೊಸದಾದಂಥ ವ್ಯಕ್ತಿಗಳಿಗೆ ಜವಾಬ್ದಾರಿ ಕೊಡಬೇಕು, ಬೇರೆಯವರಿಗೆ ನಾಯಕತ್ವ ಬೆಳೆಸಬೇಕು ಅನ್ನೋ ದೃಷ್ಟಿಯಲ್ಲಿ ಹೊಸಬರಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ. ಆದರೆ ಕೆಲವು ವ್ಯಕ್ತಿಗಳು ನಾವೇ ಇರಬೇಕು, ಬೇರೆಯವರು ಬರಬಾರ್ದು ಅನ್ನೋ ದೃಷ್ಟಿಯಲ್ಲಿ ಆಲೋಚನೆ ಮಾಡ್ತಾರೆ. ನಾನೇ ಮೊದಲನೇ ಬಾರಿಗೆ ಜಿಲ್ಲೆಯಲ್ಲಿ ಬರೀ ಬೆಂಗಳೂರು ಬಸವನಗುಡಿ, ಬೆಂಗಳೂರು ದಕ್ಷಿಣದಲ್ಲೇ ಕೇಂದ್ರೀಕೃತವಾಗಿದ್ದ ಬ್ರಾಹ್ಮಣ ಸಮಾಜದ ಸಂಘಟನೆಯನ್ನು ಇಡೀ ರಾಜ್ಯಾದ್ಯಂತ ಜಿಲ್ಲಾ ಪ್ರತಿನಿಧಿಗಳ ಚುನಾವಣೆ ಆಗಬೇಕು ಅಂತ ಹೇಳಿ ವಿಸ್ತರಿಸಿ ಜಿಲ್ಲೆಗಳ ಭಾಗದಲ್ಲೂ ಯುವಕರಿಗೆ ಮತ್ತು ಹೆಚ್ಚಿನ ನಾಯಕತ್ವ ಬೆಳೆಸ್ಕೊಳ್ತಕ್ಕಂಥ ಒಂದು ಅವಕಾಶವನ್ನು ಕಲ್ಪಿಸಿದ್ದೀನಿ. ಆ ದೃಷ್ಟಿಯಲ್ಲಿ ಹೆಚ್ಚು ಹೆಚ್ಚು ಜನ, ಅನೇಕ ಜನ ನಮ್ಮ ಬ್ರಾಹ್ಮಣರು ನಾವಾಯಿತು ನಮ್ಮ ಕೆಲಸ ಆಯಿತು ಅಂತ ಇದ್ದು ಬಿಡ್ತಾರೆ, ಸಮಾಜದ ಕೆಲಸ ಮಾಡೋದಕ್ಕೆ ಮುಂದೆ ಬರೋಲ್ಲ. ಆ ದೃಷ್ಟಿಯಲ್ಲಿ ಸಮಾಜದ ಒಂದು ಸಾರ್ವಜನಿಕ ಕೆಲಸದಲ್ಲಿ ಅವರು ತೊಡಗಿಸ್ಕೊಳ್ಳೋಕೆ ಅನುಕೂಲವಾಗಲಿ ಅನ್ನೋ ದೃಷ್ಟಿಯಲ್ಲಿ ಈ ವ್ಯವಸ್ಥೆಯನ್ನು ಬದಲಾಯಿಸಿದ್ದೀನಿ. ಹಾಗಾಗಿ ನಮ್ಮ ಭಾನುಪ್ರಕಾಶ್ ಶರ್ಮಾ ಅವರು ಅತ್ಯಂತ ಸರಳ ಸಜ್ಜನವಾದಂಥ ವ್ಯಕ್ತಿ. ಎಲ್ಲ ಸಮುದಾಯಗಳ ಜೊತೆಗೆ ಅವರು ಭಾಳ ಒಡನಾಟ ಇದೆ. ಆ ವ್ಯಕ್ತಿಯನ್ನು ನೀವೆಲ್ಲರೂ ಸಹ ಗೆಲ್ಲಿಸಿ, ಅವರು ಗೆದ್ದ ನಂತರ ನಾವು ಇನ್ನೂ ಅನೇಕ ಏನು ಬ್ರಾಹ್ಮಣರ ಕ್ಷೇಮಾಭಿವೃದ್ಧಿಗೆ ಬೇಕಾದಂಥ ಯೋಜನೆಗಳನ್ನು ಹಾಕ್ಕೊಂಡಿದ್ವಿ, ಅದನ್ನು ಜಾರಿಗೆಗೊಳಿಸೋದಕ್ಕೆ ಸುಲಭ ಆಗುತ್ತೆ ಅಂತ ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಲ್ಲಿ ಭಾನುಪ್ರಕಾಶ್ ಶರ್ಮಾ ಅವರನ್ನು ಅಧ್ಯಕ್ಷ ಸ್ಥಾನ.